ಅವರೆಕಾಳು ಉಪ್ಪಿಟ್ಟು ಬೇಕಾಗುವ ಸಾಮಗ್ರಿಗಳು: ಅವರೆಕಾಳು ಒಂದಿಷ್ಟು, ಎರಡು ಎರಡು ಬೆಳ್ಳುಳ್ಳಿ ಎಸಳು, ಆನಂತರ ಒಂದೆರಡು ಒಣಮೆಣಸಿನ್ಕಾಯಿ, ಒಂದು ನಾಲ್ಕೈದು ಹಸಿ ಮೆಣಸಿನ್ಕಾಯಿ, ಒಂದೆರಡು ಈರುಳ್ಳಿ, ಆನಂತರ ಕರಿಬೇವಿನ ಸೊಪ್ಪು, ಆನಂತರ ಒಂದು ಚಿಕ್ಕದಾಗಿ ಹೆಚ್ಕೊಂಡಿರೋ ಟೊಮಟೊ, ಆನಂತರ ಒಂದು ನಾಲ್ಕೈದು ಒಂದಿಷ್ಟು ಒಂದು ಇಷ್ಟು ಕರಿಬೇವು, ಆನಂತರ ಒಂದು ಬಟ್ಲು ಒಂದು ಎರಡು ದೀಡ್ ಬಟ್ಲು ರವೆ, ಆನಂತರ ಚೂರು ಸಾಸ್ವೆ ಜೀರಿಗೆ, ಒಂಚೂರು ಸಾಸ್ವೆ ಜೀರಿಗೆ, ಆನಂತರ ಬೇಕಾದಷ್ಟು ಒಂದು ಎರಡು ಸ್ಪೂನು. ಆನಂತರ ಈ ಕಡಾಯಿನ ಒಲೆ ಮೇಲೆ ಇಟ್ಕೋಬೇಕು. ಈ ಥರ ಒಲೆ ಮೇಲೆ ಇಟ್ಕೊಂಡು ಅದಕ್ಕೆ ರವೆನ ಹಾಕ್ಕೋಬೇಕು. ಈ ಥರ ಹಾಕ್ಕೊಂಡು ಅದು ಸ್ವಲ್ಪ ಕಲರ್ ಕಲರ್ ಸ್ವಲ್ಪ ಅದು ಒಂಚೂರು ಬ್ರೌನ್ ಕಲರ್ ಆಗೋ ತನಕ ಈ ಥರ ಹುರಿಬೇಕು. ರವೆನ ಚೆನ್ನಾಗಿ ಹುರಿತಾ ಈ ಥರ ಎಲ್ಲ ಇದು ಮಾಡ್ತಾ ಇರಬೇಕು, ಹುರಿಬೇಕು. ಇದೇ ಥರ ಒಂಚೂರು ಕಲರ್ ಚೇಂಜ್ ಆಗೋ ತನಕ ಇಷ್ಟೇ ಸ್ವಲ್ಪ ಹುರಿತಾ ಇರಬೇಕು. ಅವರೆಕಾಳು ಉಪ್ಪಿಟ್ಟು ಟೇಸ್ಟ್ ಆಗ್ಬೇಕಲ್ಲ, ಟೇಸ್ಟಿನ ಟೇಸ್ಟಿಗೆ ಚೆಂದ ಆಗ್ತದೆ. ಅವರೆಕಾಳು ಉಪ್ಪಿಟ್ಟು ಅಷ್ಟು ಚೆನ್ನಾಗಾಗುತ್ತೆ. ಈ ಥರ ಸ್ವಲ್ಪ ಕಲರ್ ಚೇಂಜ್ ಆಗಿ ಚೇಂಜ್ ಆಗೋ ತನಕ ಹುರಿತಾನೆ ಇರ್ಬೇಕು. ಈ ಥರ ಹುರ್ಕೊಂಡಿರೋ ರವೆನ ಪ್ಲೇಟಿಗೆ ಹಾಕ್ಕೋಬೇಕು. ನೋಡಿ, ಕಲರ್ ಚೇಂಜ್ ಆಗಿದೆ, ರವೆ ಕಲರ್ ಚೇಂಜ್ ಆಗಿದೆ. ಮತ್ತು ಕಡಾಯಿನ ಈ ಥರ ಇಟ್ಕೋಬೇಕು. ಒಲೆ ಮೇಲೆ ಇಟ್ಕೊಂಡು ಅದಕ್ಕೆ ಎರಡು ಸ್ಪೂನ್ ಆಯಿಲ್ ಹಾಕ್ಬೇಕು. ಎರಡು ಸ್ಪೂನ್ ಆಯಿಲ್ ಹಾಕ್ಕೊಂಡು ಒಂಚೂರು ಚೂರು ಸಾಸಿವೆ ಜೀರಿಗೆ ಹಾಕ್ಬೇಕು. ಚೂರು ಇನ್ನೊಂದು ಚೂರು ಅಷ್ಟೇ. ಅದಕ್ಕೆ ಒಂದೆರಡು ಬೆಳ್ಳುಳ್ಳಿ ಹಾಕ್ಕೋಬೇಕು. ಸ್ವಲ್ಪ ಕಲರ್ ಚೇಂಜ್ ಆಗ್ತ ಆಗಬೇಕದು. ಅದಕ್ಕೆ ಒಂದೆರಡು ಹಸಿಮೆಣಸಿನ್ಕಾಯಿ, ಒಣ ಮೆಣಸಿನ್ಕಾಯಿ ಹಾಕಬೇಕು. ಆನಂತರ ಹಸಿಮೆಣಸಿನ್ಕಾಯನ್ನು ಸೇರಿಸ್ಕೋಬೇಕು. ಅದ್ರ ಜೊತೆ ಒಂದಿಷ್ಟು ಕರಿಬೇವನ್ನು ಹಾಕಬೇಕು. ಒಂದಿಷ್ಟು ಕೊತ್ತಂಬರಿಯನ್ನು ಸೇರಿಸ್ಕೋಬೇಕು.
ಒಂದಿಷ್ಟು ಅವರೆಕಾಳು ಅವರೆಕಾಳನ್ನ ಹಾಕ್ಕೋಬೇಕು. ಜಾಸ್ತಿ ಹಾಕೋಬಾರ್ದು, ನಾವು ಮಾಡ್ತಾ ಇರೋದು ಸ್ವಲ್ಪ ಒಂದು ಸ್ವಲ್ಪ ಸ್ವಲ್ಪ ಹಾಕ್ಕೋಬೇಕು. ಈ ಥರ ಚೆನ್ನಾಗಿ ಫ್ರೈ ಆಗಬೇಕು ಅವರೆಕಾಳು. ಇದಕ್ಕೆ ಈರುಳ್ಳಿ ಹಾಕಬೇಕು. ಒಂದೆರಡು ಈರುಳ್ಳಿ ಈರುಳ್ಳಿ ಸ್ವಲ್ಪ ಚೆನ್ನಾಗಿ ಬರುತ್ತೆ. ಈರುಳ್ಳಿ ಸ್ವಲ್ಪ ಉಪ್ಪಿಟ್ಟು, ಅವರೆಕಾಳು ಉಪ್ಪಿಟ್ಟು ಯಾವುದೇ ಉಪ್ಪಿಟ್ಟಿಗಾಗಲಿ ಒಂದು ಈರುಳ್ಳಿ ಸ್ವಲ್ಪ ಜಾಸ್ತಿ ಹಾಕಿದ್ರೆ ಸ್ವಲ್ಪ ಟೇಸ್ಟ್ ಬರ್ತದೆ ಉಪ್ಪಿಟ್ಟು. ಸ್ವಲ್ಪ ಚೆನ್ನಾಗಿ ಈ ಥರ ಕಲರ್ ಚೇಂಜ್ ಆಗಬೇಕು ಈರುಳ್ಳಿದು. ಈ ಥರ ಫ್ರೈ ಮಾಡ್ತಾ ಇರಬೇಕು ಇದು ಈರುಳ್ಳಿ. ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೋಬೇಕು. ಸೇರಿಸ್ಕೊಂಡು ಟೊಮೊಟೊ ಹಾಕಿದ ನಂತರ ಉಪ್ಪು ಹಾಕ್ಕೋಬೇಕು. ಟೊಮೊಟೊ ಸಾಫ್ಟ್ ಆಗ್ತದೆ ಉಪ್ಪು ಉಪ್ಪು ಹಾಕೊಂಡ್ರೆ. ಟೊಮಟೆ ಹಾಕೊಂಡ್ಮೇಲೆ ಉಪ್ಪು ಹಾಕ್ಕೋಬೇಕು, ಸಾಫ್ಟ್ ಆಗ್ತದೆ ಟೊಮೆಟೊ ಜಲ್ದಿ. ಇದಕ್ಕೆ ಒಂದು ಸ್ವಲ್ಪ ನೀರನ್ನು ಸೇರಿಸ್ಕೋಬೇಕು. ನೀರು ಸೇರಿಸ್ಕೋಬೇಕು. ನೋಡಿ ಹೇಗೆ ಬಂದಿದೆ, ಚೆನ್ನಾಗಾಗಿದೆಯಲ್ಲ ನೋಡಿ. ನೋಡಿ ನೀರು ಕುದೀತಾ ಇದೆ ನೋಡಿ. ಒಂದು ಹತ್ತು ನಿಮಿಷ ಐದು ನಿಮಿಷ ಒಂದು ಹತ್ತು ನಿಮಿಷ ನೀರು ಕುದೀತಾ ಇದೆ ನೋಡಿ ಚೆನ್ನಾಗಿ. ನೋಡಿ ಯಾವ ಥರ ಕುದೀತಾ ಇದೆ ನೀರು. ಕುದೀತಾ ಇರೋ ನೀರಿಗೆ ರವೆ ಸೇರಿಸ್ಕೋಬೇಕು. ನೋಡಿ ಈ ಥರ ಚೆನ್ನಾಗಿ ಕಲಿಸ್ಕೋಬೇಕು. ಒಂದು ಸ್ವಲ್ಪ ಇದು ಈ ಥರ ಚೆಂದ ಚೆನ್ನಾಗಿ ಕುದೀತಾ ಇರ್ಬೇಕು. ಅವರೆಕಾಳು ಉಪ್ಪಿಟ್ಟು ರೆಡಿ ಆಗುತ್ತೆ. ಸ್ವಲ್ಪ ಚೆನ್ನಾಗಿ ಕುದಿಬೇಕು ಇದೆಲ್ಲ. ಚೆನ್ನಾಗಿ ಸ್ವಲ್ಪ ಅಳ್ಳಕ್ಕೆ ಬಿಡ್ಬೇಕು ಒಂಚೂರು. ಇದೆಲ್ಲ ನೀರೆಲ್ಲ ಹೀರ್ಕೋಬೇಕು, ಅಳ್ಳಕ್ಕೆ ಬಿಡ್ಬೇಕು ಈ ಥರ. ಇದನ್ನ ಪ್ಲೇಟ್ನ ಕ್ಲೋಸ್ ಮಾಡಬೇಕು. ಕ್ಲೋಸ್ ಮಾಡಿ ಅಳ್ಳಕ್ಕೆ ಬಿಡ್ಬೇಕು ಒಂಚೂರು ಉಪ್ಪಿಟ್ಟನ್ನ.
ನೋಡೋಣ ಬರ್ರಿ, ಉಪ್ಪಿಟ್ಟು ಹೇಗಾಗಿದೆ ಅಂತ ನೋಡೋಣ, ಯಾವ ಥರ ಬಂದಿದೆ ಅಂತೇಳಿ. ನೋಡಿ ಯಾವ ಥರ ಆಗಿದೆ ಉಪ್ಪಿಟ್ಟು, ಚೆನ್ನಾಗಾಗಿದೆ. ಹ್ಞೂ ಹ್ಞೂ ಇದನ್ನ ಕೆಳಗೆ ಇಳಿಸ್ಕೊಂಬನ್ನಿ. ನೋಡಿ ಯಾವ ಥರ ಬಂದಿದೆ ನೋಡಿ ಅವರೆಕಾಳು ಉಪ್ಪಿಟ್ಟು. ನೋಡಿ ಚೆನ್ನಾಗಾಗಿದೆ. ಸರ್ವ್ ಮಾಡೋಣ ಅವರೆಕಾಳು ಉಪ್ಪಿಟ್ಟು. ನೋಡಿ ಯಾವ ಥರ ಬಂದಿದೆ ಅವರೆಕಾಳು ಉಪ್ಪಿಟ್ಟು, ಸವಿಯಲು ಸಿದ್ಧವಾಗಿದೆ. ಯಾವ ಥರ ಬಂದಿದೆ ಅವರೆಕಾಳು ಉಪ್ಪಿಟ್ಟು. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನಮ್ಮ Bhavik ಚಾನಲ್ನ ಸಪೋರ್ಟ್ ಮಾಡಿ. ನೋಡಿ ಅವರೆಕಾಳು ಉಪ್ಪಿಟ್ಟು.